ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ಅಯ್ಯಪ್ಪ ಯಾಕೆ ಚಿನ್ಮುದ್ರಾ ರೂಪದಲ್ಲಿ ಇದ್ದಾನೆ, ಅಯ್ಯಪ್ಪನ ಈ ಒಂದು ಚಿನ್ಮುದ್ರೆ ರೂಪಕ್ಕೆ ಏನು, ಇದರ ಹಿಂದಿನ ಕತೆ ಏನು ಅಂತ ನೋಡೋದಾದರೆ, ನಾನು ಇವತ್ತಿನ ಒಂದು ನನ್ನ ವಿಡಿಯೋದಲ್ಲಿ ನಾನು ಅಯ್ಯಪ್ಪನ ಚಿನ್ಮುದ್ರಾ ರೂಪದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನಾನು ಮಾಡಲಿಕ್ಕೆ ನನಗೆ ಒಂದು ನಿಮ್ಮ ಒಂದು ಸಬ್ಸ್ಕ್ರೈಬು, ಲೈಕು ಬಂದು ನನಗೆ ಪ್ರೋತ್ಸಾಹ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ಅಯ್ಯಪ್ಪನ ಆಲಯವನ್ನು ನಿರ್ಮಿಸ್ತಾರೆ. ಅಯ್ಯಪ್ಪನ ಆಲಯವನ್ನು ನಿರ್ಮಿಸಿ ಆದಮೇಲೆ ಅಯ್ಯಪ್ಪ ಕೇಳ್ಕೊಂಡಿರ್ತಾನೆ ಅವರ ತಂದೆ ಹತ್ರ, ನನಗೆ ಒಂದು ಆಲಯವನ್ನು ನಿರ್ಮಿಸಿ ಕೊಡಿ ತಂದೆ ಅಂತ ಕೇಳ್ಕೊಂಡಿರ್ತಾನೆ. ಆವಾಗ ಅವರು ಮಲ್ಲ ತಂದೆ ಆಗಿರ್ತಾರೆ. ಅವರು ನಿನಗೆ ಎಲ್ಲಿ ನಿರ್ಮಿಸಬೇಕು ಅಂತ ಕೇಳಿದಾಗ, ನಾನು ಎಲ್ಲಿ ಬಾಣವನ್ನು ಬಿಡ್ತೀನಲ್ವ ಆ ಒಂದು ಜಾಗದಲ್ಲಿ ನನಗೆ ನೀವು ಆಲಯವನ್ನು ನಿರ್ಮಿಸಿ ಅಂತ ಕೇಳ್ತಾರೆ. ಸೊ ಆವಾಗ ಆ ಬಾಣ ಬಿಟ್ಟಿರತಕ್ಕಂಥ ಜಾಗನೇ ಬಂದು ಶಬರಿಮಲೆ ಆಗುತ್ತೆ. ಅಲ್ಲಿಗೆ ಪ್ರತಿ ವರ್ಷಕ್ಕೊಮ್ಮೆ ನನಗೆ ಲಕ್ಷಾಂತರ ಭಕ್ತರು ಬರಬೇಕು ಅಂತ ಹೇಳ್ತಾರೆ. ವರ್ಷಕ್ಕೊಮ್ಮೆ ನಿನ್ನ ನೋಡಲು ಅಂತ ಹಾಡೇ ಇದೆ ಅದು. ಸೊ ಲಕ್ಷಾಂತರ ಭಕ್ತರು ಬರ್ತಾರೆ, ನನಗಲ್ಲಿ ಆಲಯ ನಿರ್ಮಾಣ ಮಾಡಿ ಅಂತ ಕೇಳ್ತಾರೆ. ಆಲಯ ನಿರ್ಮಾಣವಾದ ನಂತರ ಅಯ್ಯಪ್ಪನ ಮೂರ್ತಿಯನ್ನು ನಾವು ಯಾವ ಥರದ ಮೂರ್ತಿ ಇಡಬೇಕು ಅನ್ನೋ ಒಂದು ಪ್ರಶ್ನೆ ಆ ಒಂದು ತಂದೆಯಲ್ಲಿ ಮೂಡುತ್ತೆ. ಆವಾಗ ಪರಶುರಾಮರು ಎರಡು ಕಾಲುಗಳನ್ನು ಕಟ್ಟಿ ಬಲಗೈಯನ್ನು ಬಲಗಾಲ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಚಿನ್ಮುದ್ರಾ ಸ್ವರೂಪದ ಒಂದು ಮೂರ್ತಿಯನ್ನು ತಗೊಂಡು ಬರ್ತಾರೆ. ಆ ಒಂದು ಚಿನ್ಮುದ್ರಾ ಸ್ವರೂಪವಾದ ಮೂರ್ತಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾವ ರೀತಿ ಪ್ರತಿಷ್ಠಾಪನೆ ಮಾಡ್ತಾರೆ ಅನ್ನೋದು, ಧರ್ಮಶಾಸ್ತ್ರನ ಮೂರ್ತಿಯನ್ನು ಪರಶುರಾಮರು ಮಕರ ಸಂಕ್ರಾಂತಿಯ ಮಾಸದ ದಿನದಲ್ಲಿ ಕೃಷ್ಣ ಪಕ್ಷ ಶುಕ್ಲ ತಿಥಿಯ ದಿನ ಉತ್ತರ ನಕ್ಷತ್ರ ಕೂಡಿರುವ ಶುಭ ದಿನದಲ್ಲಿ ಪರಶುರಾಮರು ಧರ್ಮಶಾಸ್ತ್ರನ ಮೂರ್ತಿಯನ್ನು ಪ್ರತಿಷ್ಠಾಪಿಸುತ್ತಾರೆ. ಅಂದಿನಿಂದ ಪ್ರತಿ ವರ್ಷವೂ ಭಕ್ತರು ಮಕರ ಸಂಕ್ರಾಂತಿಯ ದಿನದಂದು ಅಯ್ಯಪ್ಪನ ದರ್ಶನಕ್ಕಾಗಿ ಪ್ರತಿ ವರ್ಷ ಬರ್ತಕ್ಕಂಥದ್ದು ಅವಾಗಿನಿಂದ ನಡ್ಕೊಂಡು ಬಂದಿದೆ. ಇದರ ಮೂಲಕ ಅಯ್ಯಪ್ಪ ತನ್ನ ಗುರುವಿಗೆ ನೀಡಿದ ಮಾತನ್ನು ಪರಿಪಾಲಿಸುತ್ತಾ ಶರಣು ಎಂದು ಬಂದವರಿಗೆ ಸದ್ಗತಿಯನ್ನು ನೀಡುತ್ತಾ, ಯಾರು ಶರಣಾಗತಿಯಾಗಿ ಅವನ ಮುಂದೆ ಬರುತ್ತಾರೋ ಅವನಿಗೆ ಬಲಗೈ ಮೇಲೆತ್ತಿ ಅವರಿಗೆ ತಾನು ಸದಾ ನೆಲೆಸಿರುವ ನಿಮ್ಮ ಮನದಲ್ಲಿ ಎಂಬ ಸಂಕೇತವನ್ನು ನೀಡುತ್ತಾ ಅಯ್ಯಪ್ಪ ಶಬರಿಮಲೆಯಲ್ಲಿ ಅಯ್ಯಪ್ಪನೆಂದೇ ಪ್ರಸಿದ್ಧಿ ಪಡೆದು ಧರ್ಮಶಾಸ್ತ್ರನಾಗಿ ಇವತ್ತಿಗೂ ರಾರಾಜಿಸ್ತಾ ಇದ್ದಾರೆ ಅಯ್ಯಪ್ಪ ಅಂತ ಹೇಳೋದಕ್ಕೆ ನಮಗೆಲ್ಲರಿಗೂ ಹೆಮ್ಮೆ ಆಗ್ತಕ್ಕಂಥ ವಿಷಯ. ಚಿನ್ಮುದ್ರಾ ರೂಪ ಅಂತ ಹೇಳಿದರೆ ತನಗೆ ಶರಣಾಗತಿ ಎಂದು ಬಂದವರಿಗೆ ಅಭಯ ನೀಡುವ ಅದ್ಭುತ ರೂಪ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಚಿನ್ಮೂರ್ತಿ ಅಂತ ಹೇಳಿದರೆ ಅಯ್ಯಪ್ಪನದ್ದು ಬಂದು ಯಾರು ಶರಣಾಗತಿ ಅಂತ ಬಂದಿರ್ತಾರಲ್ವ ಅಂಥವ್ರಿಗೆ ಅಭಯವನ್ನು ನೀಡುವ ಒಂದು ಅದ್ಭುತ ರೂಪ ಅಂತಲೇ ಕರೀತಾರೆ. ಧರ್ಮಶಾಸ್ತ್ರನನ್ನು ನೋಡುವುದು ಅಷ್ಟೊಂದು ಸುಲಭವಲ್ಲ. ಎಷ್ಟೋ ಹಾಡುಗಳಲ್ಲಿ ಹೇಳಿದ್ದಾರೆ, ಧರ್ಮಶಾಸ್ತ್ರನನ್ನು ಕಾಣಬೇಕಂದ್ರೆ ನಾವು ಪೂರ್ವಜನ್ಮದ ಪುಣ್ಯವನ್ನು ಮಾಡ್ಕೊಂಡು ಬಂದಿರಬೇಕು. ಅವನಿಗೆ ಧರ್ಮಶಾಸ್ತ್ರ ಎಲ್ಲರಿಗೂ ಒಲಿಯುವುದಿಲ್ಲ, ಒಲಿದರೂ ಅವನು ಎಷ್ಟೋ ಜನ ಮಾಲೆ ಹಾಕಿ ಬೆಟ್ಟ ಹತ್ತದಲ್ಲೇ ವಾಪಸ್ ಬಂದಿರೋದಿದೆ. ಧರ್ಮಶಾಸ್ತ್ರನಿಗೆ ಅವನದೇ ಆದ ನೇಮ ನಿತ್ಯ, ಅವನಿರೋದು ಕಾಡಲ್ಲಿ, ಅವನ ತುಳಸಿ ಮಾಲೆ ಬಂದು ಬೆಂಕಿನ ಮೈ ಮೇಲೆ ಹಾಕೊಂಡಿರ್ತೀವಿ ಅಂದರೆ ಅಷ್ಟು ನೇಮ ನಿತ್ಯವನ್ನು ಪಾಲಿಸಿ ನಾವು ಆ ಧರ್ಮಶಾಸ್ತ್ರನ ಅನುಗ್ರಹವನ್ನು ಪಡಿಬೇಕು, ಅವನ ಒಂದು ಆಶೀರ್ವಾದನ ಪಡಿಬೇಕು ಅಂತ ಹೇಳ್ಬಿಟ್ಟು ಸುಮಾರು ಜನದ ಮನದಲ್ಲಿದೆ. ಇವತ್ತಿಗೂ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಸೊ ಇದನ್ನು ನನಗೆ ಹೇಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅಯ್ಯಪ್ಪನ ಪಾದಚರಣಗಳಿಗೆ ನಾನು ಸ್ಮರಿಸ್ತೀನಿ. ಈ ಒಂದು ವಿಡಿಯೋ ನೋಡಿರೋ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ. ಸೊ ನನಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಅಯ್ಯಪ್ಪ ಭಕ್ತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಹಾಗೆ ನಿಮ್ಮಲ್ಲಿ ಎಲ್ಲಾದರೂ ಅನ್ನ ಸಂತರ್ಪಣೆ ಮತ್ತು ಪಡಿಪೂಜೆ ಕಾರ್ಯಕ್ರಮ ಇತ್ತು ಅಂತ ಹೇಳಿದರೆ ನಮ್ಮ ಒಂದು ವಾಟ್ಸಪ್ ನಂಬರ್ ಇದೆ. ಆ ನಂಬರಿಗೆ ನೀವು ತಿಳಿಸ್ಕೊಟ್ಟಿದ್ದೇ ಆದರೆ ನಾವು ಅದನ್ನು ನಮ್ಮ ಚಾನಲಲ್ಲಿ ಹೇಳ್ತೀವಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ಲ.